ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗೆ ನಡೀತಾ ಇದೆ ಸೊ ಬಿಗ್ ಬಾಸ್ ಹಾವಳಿ? ಸೊ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಿಕ್ಕಾಪಟ್ಟೆ ಸೌಂಡ್ಗಳು ನಡೀತಾ ಇದೆ. ಸೊ ಒಬ್ಬರ ಮೇಲೆ ಒಬ್ಬರು ತುಳಿದೇ ಬೆಳಿಬೇಕು ಅನ್ನೋ ರೀತಿನಲ್ಲಿ ಕಾಣಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಅದರಲ್ಲೂ ಸುದೀಪ್ ಅವ್ರಿಗೆ, ಚಾನಲ್ ಅವ್ರಿಗೂ ಕೂಡ ಹಾಕೊಂಡು ಉಗಿತಾ ಇದ್ದಾರೆ ಕೆಲವು ಫ್ಯಾನ್ಸ್ಗಳು. ಸೊ because of ಧ್ರುವಂತಿಗೆ ಕಿಚನ ಚಪ್ಪಾಳೆ ಕೊಟ್ಟಿದ್ದಕ್ಕೆ ಅಂಡ್ ಕೆಲವು ವಿಚಾರಗಳಿಗೆ ಸೊ ಸುಮಾರು ಜನ ಅಲ್ಲಿ ಅಸಮಾಧಾನನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಡ್ ತಪ್ಪೇನಿಲ್ಲ, ಸೊ ಅವರ ಒಂದು ಸ್ಪರ್ಧೆಗೆ ಸಿಗ್ಬೇಕಾಗಿರುವಂಥದ್ದು ಸಿಗ್ಬೇಕಿತ್ತು ಅಂತ. ಬಟ್ ಬೇರೆಯವರಿಗೆ ಸಿಕ್ಕರೆ ಅಟ್ಲೀಸ್ಟ್ ಸಿಗ್ಲಿ ಬಿಡಿಯಲ್ಲ. ಸೊ ಯಾಕೆ ಅವ್ರನ್ನ ನೋಡಿ ಸೊ ನೀವು ಇದು ಬೇಜಾರು ಮಾಡ್ಕೊಳ್ಳುವಂಥದ್ದು? ಯಾಕಂದ್ರೆ ಕಪ್ಪೆ ಸಿಗುತ್ತೆ, ಯಾಕೆ ತಲೆ ಕೆಡಿಸ್ಕೊಂತೀರ? ಓಕೆ, ಆ್ಯಂಡ್ ಏನು ನಡೀತಾ ಇದೆ? ಸೊ ನಾನೇ ಸ್ವಲ್ಪ ವಿಡಿಯೋಗಳು ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, because ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಟಗಳು, ಆ ಒಂದು ಟಾಕ್ಸಿಕ್ ಪ್ರಪಂಚಕ್ಕೆ ಹೋಗ್ಲಿಕ್ಕೆ ಭಯ ಆಗ್ತದಪ್ಪು, ನೋಡಿದ್ರೇನೆ ಭಯ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನೇ ಸ್ವಲ್ಪ ಸೈಲೆಂಟ್ ಆಗಿ ಹೋಗ್ಬಿಟ್ಟೆ. ಆಮೇಲೆ ವಿಷಯಗಳು ಏನೂ ಇಲ್ಲ ಸೊ ರಿವ್ಯೂ ಮಾಡಲಿಕ್ಕೆ. ಇವಾಗ ಆಲ್ಮೋಸ್ಟ್ ಎಲ್ಲ ಏನೇನಾಗಿದೆ ಆಗೋಗಿದೆ. ಸೊ ಇನ್ನು ಮುಂದೆ ಏನಿದೆ, ಸೊ ನಿಮ್ಗೆ ಯಾರು ಇಷ್ಟ ಸೊ ಅವ್ರಿಗೆ ವೋಟ್ ಮಾಡಬೇಕು, ವೋಟ್ ಮಾಡ್ಬೇಕು ಅಷ್ಟೇ. ಓಕೆ, ಇನ್ನು ಅವರಿಗೆ ಬೆಳೆಸ್ಬೇಕು, ಅವ್ರ ಜೊತೆಗೆ ಹೋಗ್ಬೇಕು, ಇವ್ರ ಜೊತೆಗೆ ಹೋಗ್ಬೇಕು ಏನಿಲ್ಲ. ಸೊ ನಿಮ್ಮ ಕಂಟೆಸ್ಟೆಂಟ್ ಯಾರಿದ್ದಾರೆ ಸೊ ಅವ್ರನ್ನ ವೋಟ್ ಮಾಡ್ಕೊಂಡು ಹೋಗಿ. ಆ್ಯಂಡ್ ವೋಟೇ ಕನ್ಸಿಡರ್ ಆಗುತ್ತಾ? ಸೊ ಬಿಗ್ ಬಾಸ್ ಅವ್ರು ಏನು ಥಿಂಕ್ ಮಾಡ್ತಾರೆ ಅಂದರೆ ಎಲ್ಲಾನು ಕೂಡ ನೋಡಿನೇ ಅವರು ಈ ಒಂದು ವಿನ್ನರು ಅಥವಾ ಪೊಸಿಷನ್ಗಳನ್ನ ಸೆಟ್ ಮಾಡುವಂಥದ್ದು. ಓಕೆ, ನನಗೆ ಅನ್ಸಿರೋದೇನು ಅಂತಂದರೆ ವೋಟ್ಸ್ ಏನಿದೆಯಲ್ಲ, ನಿಮ್ಮ ವೋಟ್ಸ್ ಮಾಡೋದನ್ನ ಮಾಡಿ, ಅದೇನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ವೋಟ್ಸ್ ಮಾಡ್ತೀರಾ, ನಿಮ್ಗೇನು ದುಡ್ಡು ಕಟ್ಟಾಗಲ್ಲ, ಎಂಥದ್ದಿಲ್ಲ. ವೋಟ್ಸ್ ಎಷ್ಟು ಮಾಡ್ತೀರಾ ಮಾಡಿ, ಬಟ್ ಅದರಲ್ಲಿ ಒಂದು ಒಂದು ಪೋರ್ಷನ್ನ ಮೇ ಬಿ ವೋಟಿಂಗ್ಸ್ನ ತೊಗೊತಾರೆ, ಇನ್ ಪರ್ಫ ಇನ್ ಕೆಲವೊಂದನ್ನು ಒಳಗಡೆಗೆ ಯಾವ ರೀತಿಯಲ್ಲಿ ಆಡಿದ್ದಾರೆ. ಸೊ ಬರೀ ಕಾಮಿಡಿ ಮಾಡಿದ್ದಕ್ಕೆ ಗೆಲ್ಲಿಸ್ತಾರಾ? ಇಲ್ಲ. ಸೊ ವ್ಯಕ್ತಿತ್ವನೂ ನೋಡ್ತಾರೆ, ಟಾಸ್ಕು ನೋಡ್ತಾರೆ, ಶೋದ್ ಕಾಂಟ್ರಿಬ್ಯೂಷನ್ ನೋಡ್ತಾರೆ, ಎಲ್ಲ ನೋಡಿನೇ ಸೊ ವಿನ್ನರ್ ಅಂತ ಘೋಷಣೆ ಮಾಡುವಂಥದ್ದು. ಕೆಲವೊಂದು ಪೊಸಿಷನ್ಗಳಿಗೆ ಕೆಲವೊಂದು ರೀತಿಯಲ್ಲಿ ಒಂದು ಇದನ್ನ ತಗೊಂಡಿರ್ತಾರೆ ಅವರು. ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಕೆಲವೊಂದು ತಗೊಂಡಿರ್ತಾರೆ, ಕೆಲವೊಂದು ವೋಟಿಂಗ್ ಕೂಡ ತಗೊಂಡಿರ್ತಾರೆ. ನೀವು ವೋಟ್ ವೇಸ್ಟ್ ಆಗುತ್ತಾ? ನನ್ನ ಪ್ರಕಾರ ವೋಟ್ ಅವರು ವೇಸ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸೊ ವೋಟಿಂಗು ಕೂಡ ಕನ್ಸಿಡರ್ ಆಗುತ್ತೆ. ಓಕೆ, ಸೊ ಈ ಒಂದು ಟೈಮಲ್ಲಿ ಅಂತ ಬಂದಾಗ ವೋಟ್ಸ್ ಏನಿದೆಯಲ್ಲ, ನಿಮ್ದು ಯಾರು ಫೇವ್ರೇಟ್ ಪರ್ಸನ್ ಇರ್ತಾರೆ, ಮೀನ್ಸ್ ಸ್ಪರ್ಧೆ ಇದ್ದಾರೆ, ಸೊ ಅವ್ರಿಗೆ ವೋಟ್ ಮಾಡಿ ಮಾಡಲೇಬೇಕು ನೀವು. ಯಾಕಂದ್ರೆ ವೋಟ್ಸ್ ಬಂದಿಲ್ಲ ಅಂತಂದ್ರೆ ಎಷ್ಟೇ ಪರ್ಫಾರ್ಮೆನ್ಸ್ ಇದ್ರು ಕೂಡ ಇವಾಗ ಧ್ರುವಂತಿಗೆ ತೊಗೊಂಡೋಗಿ ಹಾಕೋಕ್ಕಾಗತ್ತಾ, ವಿನ್ ಮಾಡೋಕ್ಕಾಗತ್ತಾ? ನನ್ನ ಪ್ರಕಾರ ಚಾನ್ಸೇ ಇಲ್ಲ. ಧ್ರುವಂತಿಗೆ ವಿನ್ ಮಾಡ್ಸೋಕ್ಕಾಗಲ್ಲ, ವೋಟ್ಸ್ ಕಡಿಮೆ ಬಂದೇ ಬರುತ್ತೆ ಖಂಡಿತವಾಗ್ಲೂ. ಬಟ್ ಅವರಿಗೆ ಅಷ್ಟು ಈಸಿಯಾಗಿ ಕೂಡ ಅವ್ರಿಗೆ ಬೇಗ ಕಳಿಸ್ಲಿಕ್ಕೂ ಕೂಡ ಆಗ್ಲಿಲ್ಲ, because of ಆ ಪರ್ಫಾರ್ಮೆನ್ಸ್ ಇದೆ. ಆಮೇಲೆ ಕಿಚ್ಚನ ಚಪ್ಪಾಳೆ ಏನಕ್ಕೆ ಕೊಟ್ಟರು ಅವರಿಗೆ, ಹಾಗೆ ಹೀಗೆ ಅದು ಇದು ಅಂತ ಸುಮಾರು ಜನ ಸುದೀಪ್ ಅವರು ಮತ್ತೆ ಚಾನಲ್ ವಿರುದ್ಧನೇ ಕೂಡ ಒಂದು ಕೆಟ್ಟ ಕೆಟ್ಟ ರೀತಿಯಲ್ಲಿ ಎಲ್ಲ ಕಮೆಂಟ್ಗಳು ಅದು ಇದು ಪೋಸ್ಟ್ಗಳು ನೋಡಿದೆ ನಾನು. ಧ್ರುವಂತಿಗೆ ಏನು ಕೊಟ್ಟರು ಅಂತಂದ್ರೆ ಆಟ ಅಂತ ಬಂದಾಗ ಒಂದು ಬದಲಾವಣೆ ತಂದಿದೆ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಬದಲಾವಣೆ ತಂದಿದ್ದೀನಿ. ಹಾಗಂದ ಮಾತ್ರ ಗಿಲ್ಲಿ ಏನು ಮಾಡಿಲ್ವಾ? ಗಿಲ್ಲಿಗೆ ಬೇರೆದೇ ಇದೆ, ಅವನಿಗೆ ಬೇರೆದೇ ಸಿಗೋ ಕಾರಣಕ್ಕೋಸ್ಕರನೇ ಅವನಿಗೆ ಅದು ಚಪ್ಪಾಳೆ ಸಿಕ್ಕಿಲ್ಲ. ಅಲ್ಲಿ ಒಂದ್ಸರಿ ಚಪ್ಪಾಳೆ ಸಿಕ್ಕಿದೆ ಅಲ್ವಾ, ಸೊ ಅಗೇನ್ ಚಪ್ಪಾಳೆ ಕೊಡುವಂಥದ್ದು. ಸೊ ಮೇ ಬಿ ನೆಸೆಸಿಟಿ ಇಲ್ಲ, ಸೊ ಅವನಿಗೆ ಬೇರೆದೇ ಒಂದು ಕಾದಿದೆ, ಸೊ ಅದಕ್ಕೋಸ್ಕರನೇ ಸುದೀಪ್ ಸರ್ ಸುಮ್ಮನೆ ಕೂತಿದ್ರು. ಬಟ್ ಧ್ರುವಂತ ಅಂತ ಬಂದಾಗ ಖಂಡಿತವಾಗ್ಲೂ ಕಾಂಟ್ರಿಬ್ಯೂಷನ್ ಕೊಟ್ಟೆ ಕೊಟ್ಟಿದ್ದಾನೆ, ಅದನ್ನ ಯಾರು ಕೂಡ ಇಲ್ಲ ಅಂತ ಹೇಳಿಕ್ಕಾಗಲ್ಲ. Because ನಾವೇ ನಕ್ಕಿದೀವಿ, ಅವ್ನು ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಬಂದಾಗ, ಸೊ ಆಟ ಅಂತ ಬಂದಾಗ ಚೇಂಜಸ್ ತಗೊಂಡು ಬಂದಿದ್ದಾನೆ. ಸೊ ಗಿಲ್ಲಿ ಜೊತೆಗಿದ್ದಾಗ ಕೆಲವು ಟೈಮಲ್ಲಿ ಅವರಿಬ್ಬರದ್ದು ಕೂಡ ಒಂದು ಫನ್ ಆಗಿರುವಂಥ ಒಂದು ಕಾಮಿಡಿ ಕ್ರಿಯೇಟ್ ಆಗಿದೆ, ಅವಾಗ ನಾವೇ ನಕ್ಕಿದೀವಲ್ವಾ. ಸೊ ಇಂಥ ಟೈಮಲ್ಲಿ ಅವನಿಗೆ ಒಂದೇನೋ ಚಪ್ಪಾಳೆ ಸಿಕ್ಕಿದೆ, ಓಕೆ ಇಡೀ ಸೀಸನ್ ಅಂತ ಸಿಕ್ಕಿದ್ಯಾ, ಸಿಗ್ಲಿ ಬಿಡಿ.
ವಿನ್ನರ್ ಅಂತ ಯಾರು ಅಂತ ಗೊತ್ತಿದೆಯಲ್ಲ ಆಲ್ರೆಡಿ ನಿಮಗೆ, ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂತೀರಾ? ಸೊ ಆ ಒಂದು ಕಾರಣಕ್ಕೆ ನಾನು ಹೇಳೋದೇನು ಅಂತಂದ್ರೆ, ಸಿಕ್ಕಿದೆಲ್ಲ ಒಂದು ಚಪ್ಪಾಳೆ ಅವನ ಒಂದು ಆಟಕ್ಕೆ, ಸೊ ಅವನ ಒಂದು ಇದಕ್ಕೆ ಏನು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾನೆ ಅವನಿಗೆ ಅದೊಂದು ಸಿಕ್ಕಿದೆ, ಅದೊಂದು ಸಿಗ್ಲಿ ಅಷ್ಟೇನೆ ಅಲ್ವಾ? ಸೊ ಇಂಥ ಟೈಮಲ್ಲಿ ನಾವು ಅವ್ರ ವಿರುದ್ಧ ಮಾತಾಡುವಂಥದ್ದು, ಚಾನಲ್ ವಿರುದ್ಧ ಮಾತಾಡುವಂಥದ್ದು, ಸುದೀಪ್ ಅವ್ರ ವಿರುದ್ಧ ಮಾತಾಡುವಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಚೀಪ್ ಅಂತ ಅನ್ಸುತ್ತೆ. ಅಂದ್ರೆ ಇವ್ರಿಗೆ ಏನ್ ಗುರು, ಬೇರೆ ಯಾವನಿಗೋ ಏನೋ ಒಂದು ಸಿಗ್ತಾ ಇದೆ, ಸೊ ಅದಕ್ಕೂ ಕೂಡ ಇವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಬಂದ್ಬಿಡುತ್ತೆ. ಆಮೇಲೆ ಚಪ್ಪಾಳೆಗೆ ಹಿಂಗ್ ಆಡ್ತಿದ್ದಾರೆ, ಇನ್ ಕೇಸ್ ಬೇರೆಯವ್ರು ಏನಾದ್ರು ಕಪ್ ಗೆದ್ಬಿಟ್ರೆ ಇನ್ ಹೆಂಗ್ ಆಡಲ್ಲ ಇವರು ಅನ್ನೋ ರೀತಿಯಲ್ಲಿ ಬಂದ್ಬಿಡುತ್ತೆ. ಸೊ ಅದೆಲ್ಲ ಅನವಶ್ಯಕ ಅಂತ ನನಗನ್ಸುತ್ತೆ. ಮೂಮೆಂಟ್ನ ಎಂಜಾಯ್ ಮಾಡಿ, ಏನ್ ಸಿಗ್ಬೇಕಲ್ಲ ಅದು ಸಿಕ್ಕೇ ಸಿಗುತ್ತೆ, ತಲೆ ಕೆಡ್ಸ್ಕೊಂಬೇಡಿ. ಇವಾಗ ನೀವು ಸುಮಾರು ಜನ ಹೇಳ್ತಿರ್ಬೋದು, ಅಶ್ವಿನಿ ಅವ್ರು ಲೀಡಲ್ಲಿದ್ದಾರೆ, ಆಮೇಲೆ ಇನ್ಯಾರು ರಕ್ಷಿತಾ ಲೀಡಲ್ಲಿದ್ದಾರೆ, ಸೊ ಗಿಲ್ಲಿಗೆ ಸ್ವಲ್ಪ ಏನೋ ಅಂದ್ರೆ ಅಂತರದ ಒಂದು ಇದು ವೋಟಿಂಗ್ ನಡೀತಾ ಇದೆ ಅದು ಇದು ಅಂತ. ನಾನು ಹೇಳ್ತೀನಿ ಕೇಳಿ, ಗಿಲ್ಲಿಗೆ ದೊಡ್ಡ ಅಂತರದ ಗೆಲುವೇ ಬರುತ್ತೆ. ಲಾಸ್ಟ್ ಟೈಮ್ ಬಂದಿತ್ತಲ್ವಾ, ಆಲ್ಮೋಸ್ಟ್ ಟೂ ಕ್ರೋರ್ಸ್ ಡಿಫ್ರೆನ್ಸ್ ಇತ್ತು ತ್ರಿವಿಕ್ರಮ್ ಅಂಡ್ ಹನುಮಂತು ಅಂತ ಬಂದಾಗ. ನನ್ನ ಪ್ರಕಾರ ಈ ಸಾರಿ ಸೊ ರನ್ನರ್ ಅಪ್ಗೂ ಕೂಡ ಅಂಡ್ ವಿನ್ನರ್ಗೂ ಕೂಡ ಇನ್ನೂ ತುಂಬಾ ಒಂದು ವೋಟ್ ಡಿಫ್ರೆನ್ಸ್ ಆಗುತ್ತೆ. ಟೂ ಕ್ರೋರ್ಸ್ ಅಂತ ಹೇಳಿದ್ನಲ್ಲ, ನನ್ನ ಪ್ರಕಾರ ತಗೊಳಕಾದ್ರೆ ಇನ್ನೂ ತುಂಬಾ ಡಿಫ್ರೆನ್ಸ್ ಆಗುತ್ತೆ. ಟೂ ಕ್ರೋರ್ಗಿಂತ ಜಾಸ್ತಿನೇ ಒಂದು ವೋಟಿಂಗ್ ಡಿಫ್ರೆನ್ಸ್ ಬರುತ್ತೆ ರನ್ನರ್ ಅಪ್ ಅಂಡ್ ವಿನ್ನರ್ ಅಂತ ಬಂದಾಗ, ಗಿಲ್ಲಿ ಅಂತ ಬಂದಾಗ. ಓಕೆ, ಸೊ ಅದನ್ನ ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಸುಮಾರು ಜನ ಹೇಳ್ತಾ ಇದ್ರು ಮೇ ಬಿ ಲಾಸ್ಟ್ ಏನು ನಮ್ಮ ಯಾರು ಹನುಮಂತದ ವೋಟಿಂಗ್ ಏನಿತ್ತು, ಮೇ ಬಿ ಎಷ್ಟಿತ್ತು ಅವ್ರದ್ದು, ಸಿಕ್ಸ್ ಕ್ರೋರ್ಸ್ ಏನೋ ಇತ್ತಲ್ಲ, ಫೈವ್ ಕ್ರೋರ್ಸ್ ಸಿಕ್ಸ್ ಕ್ರೋರ್ ಏನೋ ಇತ್ತು ಕೋಟಿ ವೋಟ್ಸು. ಸೊ ಮೇ ಬಿ ಅದು ಕ್ರಾಸ್ ಆದ್ರೂ ಆಗ್ಬಹುದು ಅಂತ ನನಗೆ ಅನ್ಸುತ್ತೆ. Because last time ಈ ರೇಂಜಿಗೆ ಹೊರಗಡೆಗೆ ಈ ಪಿ ಆರ್ ಏಜೆನ್ಸಿಗಳು ಅಥವಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದೆಲ್ಲ ಯಾರು ಕೂಡ ಒಂಥರ ಈ ಗೋಜಲು ಮಾಡ್ಕೊಂಡಿರ್ಲಿಲ್ಲ. ಸೀಸನ್ ಹತ್ತರಲ್ಲಾಗಿತ್ತು ಒಪ್ಕೊಂತೀನಿ, ಬಟ್ ಸೀಸನ್ ಹನ್ನೊಂದರಲ್ಲಿ ಸೊ ಈ ರೀತಿನಲ್ಲಿ ಟಾಕ್ಸಿಕ್ ಇರಲಿಲ್ಲ ಹನುಮಂತು ಸೀಸನ್ ಅಲ್ಲಿ. ಯಾಕಂದ್ರೆ ಅಷ್ಟೊಂದು ಯಾರು ಕೂಡ ಮಾಡಿರ್ಲಿಲ್ಲಪ್ಪ ನಾನು ನೋಡ್ದಂಗೆ. Because ನಾನು ಸೋಷಿಯಲ್ ಮೀಡಿಯಾ ಆಲ್ಮೋಸ್ಟ್ ಎಲ್ಲಾನು ನೋಡ್ತಾನೆ ಇರ್ತೀನಿ. ಸೀಸನ್ ಹನ್ನೊಂದರಲ್ಲಿ ಈ ರೇಂಜಿಗೆ ಒಂಥರ ಕಿತ್ತಾಟಗಳು ಅದು ಇದು ಏನು ಆಗಿರ್ಲಿಲ್ಲ. ಬಟ್ ಈ ಸೀಸನ್ನು ಸೀಸನ್ ಹನ್ನೆರಡು ಮತ್ತೆ ಸೀಸನ್ ಹನ್ನೊ ಸಾರಿ ಹತ್ತು ಎರಡೂ ಸೀಸನ್ ನೋಡ್ತಾ ಇದ್ರೆ ಯಾವ ರೇಂಜಿಗೆ ಕಿತ್ತಾಡ್ತಿದ್ದಾರೆ ಅಂತಂದ್ರೆ ಪಿ ಆರ್ಗಳ ಹಾವಳಿ ಇದ್ದೇ ಇರುತ್ತೆ. ಕೆಲವು ವಿಚಾರದಲ್ಲಿ ಪಿ ಆರ್ಗಳು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಸೊ ಇವ್ರ ಇವ್ರ ಫ್ಯಾನ್ಸ್ಗಳ ಮಧ್ಯೆನೇ ಕಿತ್ತಾಟ ತಂದು ಹಚ್ತಾ ಇದ್ದಾರೆ. ಸೊ ಅದು ನನ್ನ ಪ್ರಕಾರ ಒಳ್ಳೇದಲ್ಲ, ಅದು ಬಿಗ್ ಬಾಸ್ ಆಟಕ್ಕೂ ಕೂಡ ಒಳ್ಳೇದಲ್ಲ, ಆಮೇಲೆ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳು ಕೂಡ ಒಳ್ಳೇದಲ್ಲ. ಸೊ ಇದೇನಾಗಿ ಇವ್ ನೋಡಿದೀವಲ್ಲ ಸೀಸನ್ ಹತ್ತರಲ್ಲಿ ಯಾವ ರೇಂಜಿಗೆ ಕಾರ್ತಿಕ್ ಅಂಡ್ ಸಂಗೀತ ಫ್ಯಾನ್ಸ್ಗಳು ಯಾವ ಮಟ್ಟಕ್ಕೆ ಕಿತ್ತಾಟ ಆಡಿದ್ರು ಅಂತ. ಪಿ ಆರ್ಗಳ ಹಾವಳಿ, ಅಪ್ಪ ದೇವರೇ, ಒಬ್ಬೊಬ್ರದ್ದು ಪರ್ಸನಲ್ ವಿಷಯಗಳನ್ನ ಅಥವಾ ಅವ್ರನ್ನ ಪರ್ಸನಲಿ ತುಳಿಯೋಕ್ಕೋಸ್ಕರ ಆ ರೇಂಜಿಗೆ ಕಿತ್ತಾಟ ಮಾಡಿರೋಂಥವ್ರು ಕೂಡ ಇದ್ದಾರೆ. ಸೊ ಆ ಒಂದು ಮಟ್ಟಿಗೆ ಟಾಕ್ಸಿಕ್ ಅಗೇನ್ ತಿರ್ಗಾ ಅಲ್ಲಂತೂ ಹೆವಿ ಆಗಿತ್ತು, ಬಟ್ ಇವಾಗ್ಲೂ ಕೂಡ ಅದೇ ಕಾಣಿಸ್ತಾ ಇದೆ ನನಗೆ. ಒಂದು ಚಪ್ಪಾಳೆ ಕೊಟ್ಟು ತಡ್ಕೊಳಕ್ ಆಗ್ತಾ ಇಲ್ಲ, ಇನ್ನೊಬ್ರು ಏನೋ ಒಂದು ಮಾಡಿದ್ದಕ್ಕೆ ತಡ್ಕೊಳಕ್ ಆಗ್ತಾ ಇಲ್ಲ. ಸೊ ಅದನ್ನೆಲ್ಲ ಬಿಟ್ಬಿಡಿ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಓಟ್ಸಿಂಗ್ ಚೆನ್ನಾಗಿ ಬರ್ತಿದೆ, ಅವ್ನು ಚೆನ್ನಾಗಿ ಆಡ್ತಿದ್ದಾನೆ, ಅದನ್ನೆಲ್ಲ ನೀವು ಯಾಕೆ ಸುಮ್ಮನೆ ಇದು ಮಾಡ್ತಿದ್ದೀರಾ? ಸೊ ಅಂದ್ರೆ ನಿಮ್ಗೆ ಏನು ಅನ್ಸುತ್ತೆ, ಬೇರೆಯವ್ರಿಗೆ ಏನು ಅನ್ಸುತ್ತೆ, ಇವಾಗ ಇವರಿಗೆ ಕೆಲವು ಫ್ಯಾನ್ಸ್ಗಳಿಗೆ ಇನ್ಸೆಕ್ಯೂರಿಟಿ ಕಾಣ್ತಾ ಇದೆ, ಎಲ್ಲಿ ಸೋತ್ ಬಿಡ್ತಾನೆ ಅನ್ನೋ ರೀತಿನಲ್ಲಿ ಇವ್ರು ಹಿಂಗೆ ಆಡ್ತಿದ್ದಾರೆ ಅನ್ನೋ ರೀತಿನಲ್ಲಿ. ಸೊ ಆ ಥರ ಬೇಡ, ಒಂದು ದೃಢ ನಿರ್ಧಾರ ಇಟ್ಕೊಳ್ಳಿ, ಗೆಲ್ತಾನೆ ಗೆಲ್ತಾನೆ ಅಷ್ಟೇನೆ. ಓಕೆ, ಅದು ಬಿಟ್ಟು ಸುಮ್ಮನೆ ಯಾರೋ ಏನೇ ಹೇಳಿದ್ರು ಅಂತ ಹೇಳ್ಬಿಟ್ಟು ಇಲ್ಲ ಕಲರ್ಸ್ ಕನ್ನಡದವ್ರು ಹಂಗೆ ಮಾಡ್ಬಿಡ್ತಾರೆ, ಸುದೀಪ್ ಅವ್ರು ಹಿಂಗೆ ಮಾಡ್ಬಿಡ್ತಾರೆ. ಸೊ ಅವ್ರದ್ದು ಯಾರೋ ನೋಡಿದೆ ನಾನು, ಅವ್ರು ಯಾರೋ ಅಶ್ವಿನಿಗೆ ಕಾಂಗ್ರೆಸ್ ಪಕ್ಷದವರು, ಅವ್ರು ಯಾರು ಕರ್ನಾಟಕ ರಕ್ಷಣಾ ವೇದಿಕೆದವರು ಸಪೋರ್ಟ್ ಮಾಡ್ತಿದ್ದಾರೆ, ಸೊ ಚಾನಲ್ ಅವ್ರ ಮೇಲೆ ಪ್ರೆಷರ್ ಇದೆ, ಹಾಗಿದೆ ಹೀಗಿದೆ ಅಂತ ಯಾರೋ ಹಾಕಿದ್ರು.
ಅಣ್ಣ ಅದೆಲ್ಲ ಇರಲ್ಲ ಅಣ್ಣ, ಒಂದ್ ಶೋ ಗೆಲ್ಲಕ್ಕೋಸ್ಕರ ಇಷ್ಟೆಲ್ಲ ಯಾವನಾದ್ರೂ ಮಾಡ್ಯಾನ? ಅದೆಲ್ಲ ಮಾಡಲ್ಲ. ಓಕೆ, ಮಾಡಿದ್ರು ಕೂಡ ಚಾನಲ್ ಅವ್ರೇನು ಬಕ್ರಗಳಲ್ಲ. ಓಕೆ, ಗೊತ್ತಾಗುತ್ತೆ ಯಾರ್ದು ಏನು ಆಡಿದ್ದಾರೆ ಏನ್ ಕತೆ ಅನ್ನೋವಂಥದ್ದು. ಸೊ ನೋಡೋಣ, ಇನ್ನು ಇನ್ನೂ ಟೈಮ್ ಇದೆ. ಸೊ ವಿನ್ ಆಗ್ತಾರೆ. ಆಮೇಲೆ ವಿನ್ ಆಗುವಂಥದ್ದನ್ನೇ ಮುಖ್ಯನಾ? ನನ್ನ ಪ್ರಕಾರ ಇಲ್ಲ ಗುರು. ವಿನ್ ಆಗ್ ಇವಾಗ ಗಿಲ್ಲಿ ಏನಂತ ಗೊತ್ತು, ಅಶ್ವಿನ್ ಅಂತ ಗೊತ್ತು, ಧ್ರುವಂತ್ ಏನು ಅಂತ ಗೊತ್ತು. ಸೊ ಯಾರ್ಯಾರು ಏನು ಅಂತ ಜನಗಳಿಗೆ ಗೊತ್ತಿದೆ. ಜಸ್ಟ್ ಒಂದು ಐವತ್ತು ಲಕ್ಷದಲ್ಲಿ ಏನು ಟ್ಯಾಕ್ಸ್ಗೆಲ್ಲ ಕಟ್ಟಾಗಿ ಎಷ್ಟು ಬರುತ್ತೆ ಅಷ್ಟು ಮನಿ ಮಾತ್ರನೇ ಅಲ್ವಾ, ಅದು ಒಂದು ಕಪ್ ಅಲ್ವಾ. ಸೊ ಇವಾಗ ಗಿಲ್ಲಿ ಗೆದ್ದಿಲ್ಲ ಅಂದ್ರೆ ಬಿಟ್ಕೊಟ್ಬಿಡ್ತೀರಲ್ಲ ನೀವು? ಇವಾಗ ಬಿಟ್ಕೊಡ್ತೀರಾ? ಇಲ್ಲ ತಾನೆ. ಅವ್ನಿಗೆ ಸಪೋರ್ಟ್ ಮಾಡ್ತಿರ್ತಾನೆ, ಸಿನಿಮಾ ಆಗಿರ್ಬೋದು, ಅವ್ನ ಮುಂದೆ ಬರುವಂಥ ಪ್ರಾಜೆಕ್ಟ್ಗಳಿಗೆ, ಕೆಲಸಗಳಿಗೆ ನಿಮ್ ಬೆಂಬಲ ಇದ್ದೇ ಇರುತ್ತೆ ತಾನೆ. ಸೊ ಅದು ಮುಖ್ಯ. ಗೆದ್ದಿದ್ದಾರೆ ಅಂದ ತಕ್ಷಣ ಹೋಗಿ ಏನ್ ಸಿಕ್ಬಿಡುತ್ತೆ ಹೊರಗಡೆ ಬಂದ ತಕ್ಷಣ? ಇಲ್ಲ, ಅದು ಒಂದು ಟ್ರೋಫಿ ಅಷ್ಟೇನೆ. ಓಕೆ, ಗೆದ್ದ ಅಷ್ಟೇ. ಇವಾಗ ಗೆದ್ದವ್ರು ಎಷ್ಟು ಸೀಸನ್ ಗೆದ್ದು ಎಲ್ಲೆಲ್ಲಿದ್ದಾರಪ್ಪ? ಅದೆಲ್ಲ ಮುಖ್ಯ, ಅವ್ರ ಟ್ಯಾಲೆಂಟ್ ಮುಖ್ಯ. ಅವ್ರ ಟ್ಯಾಲೆಂಟಿಗೆ ಬೆಂಬಲ ಕೊಡಿ ಅಷ್ಟೇನೆ. ಓಕೆ, ಸೊ ಆ ಟ್ರೋಫಿ, ಆ ದುಡ್ಡು, ಒಂದೆರಡು ಸಿನಿಮಾ ಮಾಡಿದ್ರೆ ಆ ದುಡ್ಡು ಬಂದ್ಬಿಡುತ್ತೆ ಅವನಿಗೆ ಅಲ್ವಾ. ಸೊ ಅಷ್ಟೇನೆ. ಆ ಟೈಟಲ್ ಬಿಗ್ ಬಾಸ್ ವಿನ್ನರ್, ಎಷ್ಟು ಜನ ವಿನ್ನರ್ ಇದ್ದಾರಪ್ಪ? ಫೋರ್ತ್ ಸೀಸನ್ ವಿನ್ನರ್ ಯಾರು, ಸಿಕ್ಸ್ ಸೀಸನ್ ಎಲ್ಲಿದ್ದಾರೆ ಎಲ್ಲರೂ ಇವಾಗ ಅವರು? ಅದನ್ನ ಬಿಟ್ಟು ಬೇರೆ ಕಂಡೀಷನ್ ಇವಾಗೂ ನೆನ್ಸ್ಕೊಂತೀವಿ ನಾವು. ಸೊ ಅಂತ ಟೈಮಲ್ಲಿ ಸೊ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಸೊ ನೀವು ಯಾವ ರೀತಿಯಲ್ಲಿ ಗೆಲ್ತೀರಾ ಅನ್ನೋದು ಇಂಪಾರ್ಟೆಂಟು, ಜನ ಬೆಂಬಲ ಇಂಪಾರ್ಟೆಂಟು, ಜನಗಳ support important. And Bigg Boss ಮನೆ ಒಳಗಡೆ ಅಂತ ಬಂದಾಗ ಕಾಂಟ್ರಿಬ್ಯೂಷನ್ಗಳು ಕೂಡ ಇಂಪಾರ್ಟೆಂಟ್ ಆಗೇ ಆಗುತ್ತೆ, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಸೊ ಇದು Bigg Boss reality show. So ಇದ್ರ ವಿನ್ನರ್ ಯಾರು ಅಂತ ಇನ್ನೂ ಸ್ವಲ್ಪ ದಿವಸಗಳಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಸೊ ನಡೀತಾ ಇದೆ ಇವಾಗ. ನಾನು ನೋಡಿದೆ ಬೆಳಿಗ್ಗೆ ಪ್ರೋಮೋ ಕೂಡ ನೋಡಿದೆ, ಅದೇ ರಿವ್ಯೂ ಮಾಡಬೇಕು ಅಂತ ಅನಿಸ್ತಾ ಇಲ್ಲ, ಅಂತ ವಿಷಯಗಳು ಏನು ಕಾಣಿಸ್ತಿಲ್ಲ. ಸೊ ಇವಾಗ ಅಲ್ಲೆಲ್ಲ ವೋಟಿಂಗ್ ಅಪೀಲ್ ಎಲ್ಲ ಮಾಡ್ತಿದ್ದಾರೆ. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ಕಾವ್ಯ, ಧ್ರುವಂತ್ ಆ್ಯಂಡ್ ಧನುಷ್ ಅವರು ತೋರಿಸಿದ್ದಾರೆ. ಆ್ಯಂಡ್ ಮಧ್ಯಾಹ್ನದ ಪ್ರೋಮೋ ಬಂದರೆ ಮೇ ಬಿ ಇನ್ನು ಉಳಿದಂಥ ಗಿಲ್ಲಿ, ನಮ್ಮ ಅಶ್ವಿನಿ ಅವರು, ರಕ್ಷಿತಾ ರಕ್ಷಿತಾ ಒಂದು ಸ್ವಲ್ಪ ಬೈಟ್ ಹಾಕಿದ್ದಾರೆ ಇಲ್ಲಿ, ಜೊತೆಗೆ ರಘು. ಸೊ ಇವರೆಲ್ಲ ಅವ್ರದ್ದೆಲ್ಲ ವೋಟ್ ಅಪೀಲ್ ಮಾಡ್ತಾರೆ ಜನಗಳ ಒಂದು ಎದುರುಗಡೆಗೆ. ಒಟ್ನಲ್ಲಿ ಸೊ ವೋಟಿಂಗ್ ಅಂತೂ ಮಾಡೇ ಮಾಡಿ, ಬಿಡಕ್ಕೆ ಹೋಗ್ಬೇಡಿ. ಓಕೆ, ಆ್ಯಂಡ್ ಇವತ್ತು ಆರು ಗಂಟೆಗೆ ಒಂದು ಎಂಡ್ ಆಗುತ್ತೆ. ಅಗೇನ್ ತಿರ್ಗಾ ನೆಕ್ಸ್ಟ್ ಮತ್ತೆ ತಿರ್ಗಾ ಸ್ಟಾರ್ಟ್ ಆಗುತ್ತೆ ವೋಟಿಂಗ್, ಅಗೇನ್ ಮತ್ತೆ ತಿರ್ಗಾ ವೋಟ್ ಮಾಡಬೇಕಾಗುತ್ತೆ ನೀವು. ಓಕೆ, ಸೊ ವೋಟ್ ಮಾಡಿ. ಓಕೆ, ಯಾರು ಕೂಡ ಬೇಜಾರು ಮಾಡ್ಕೊಂಬೇಡಿ. ಆಮೇಲೆ ಆಲ್ರೆಡಿ ಇವಾಗ್ಲೇ ಸೊ ಅಲ್ಲಿಂದ ಇಲ್ಲಿಂದ ಬಂತು ಏನೋ ವಿಷಯಗಳು, ಸೊ ಅವ್ನು ಗೆಲ್ಲಲ್ಲ, ಇವಳು ಗೆಲ್ತಾರೆ, ಇವ್ರು ಗೆಲ್ಲಲ್ಲ. ಆಮೇಲೆ ಇನ್ನೊಂದು ಯಾವ್ದದು, ಸೊ ಲೇಡಿ ವಿನ್ನರ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅಂತ ಸುಮಾರು ಜನ ಮಾತಾಡ್ತಿದ್ದಾರೆ. ಸೀಸನ್ ಹತ್ತರಲ್ಲೂ ಕೂಡ ಹಂಗೆ ಆಗಿತ್ತಲ್ವಾ. ಸೊ ಈ ಸಾರಿ ಪಕ್ಕ ಪ್ರೆಷರ್ ಇದೆ ಚಾನಲ್ ಮೇಲೆ. ಸೊ ಒಂದು ಲೇಡಿ ವಿನ್ನರ್ ಮಾಡಬೇಕು, because ಅವ್ರು ನಮ್ಮ ಶ್ರುತಿ ಅವ್ರು ಗೆದ್ಮೇಲೆ ಯಾರು ಕೂಡ ಗೆದ್ದಿಲ್ಲ. ಸೊ ಸೀಸನ್ ಹತ್ತರಲ್ಲಿ ಪಕ್ಕ ಒಂದು ಲೇಡಿ ವಿನ್ನರು ಸಂಗೀತ ಗೆಲ್ತಾರೆ ಅಂತ. ಏನಾಯ್ತು, ಇವಾಗಲೂ ಕೂಡ ಹಂಗೆ ಹೇಳ್ತಾವ್ರೆ. ಸೊ ಒಂದು ಲೇಡಿ ವಿನ್ನರ್ ಮಾಡಬೇಕು ಅಂತ ಪ್ರೆಷರ್ ಇದೆ ಚಾನಲ್ ಮೇಲೆ, ಹಾಗೆ ಹೀಗೆ ಅಶ್ವಿನಿ ಅವ್ರು ಗೆದ್ಬಿಡ್ತಾರೆ ಅಂತ. ಇವೆಲ್ಲ ಬುಲ್ಶಿಟ್ ನನ್ನ ಪ್ರಕಾರ. ಸೊ ಗೆಲ್ಲೋದು ಒಬ್ಬರೇ. ಸೊ ಗೊತ್ತಿದೆ ಆಲ್ರೆಡಿ ನಿಮಗೆ. ನಾನು ಹೇಳೋಕೆ ಹೋಗಲ್ಲ ಯಾರು ಅಂತ, because ನಾನು ಹೇಳಿದ ತಕ್ಷಣ ಅದು ಪಾರ್ಶಾಲಿಟಿ ಆಗ್ಬಿಡುತ್ತೆ, ಇವ್ನು ಅವನಿಗೆ ಸಪೋರ್ಟ್ ಮಾಡ್ತಾನೆ, ಇವ್ನ ಚಾನಲ್ಲೇ ಇರೋದಂಗೆ. ನನ್ನ ಚಾನಲಲ್ಲಿ ಯಾವತ್ತೂ ಕೂಡ ನಾನು ಇವರಿಗೆ ವೋಟ್ ಮಾಡಿ ಅಂತ ಹೇಳಿಲ್ಲ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಇರ್ತಾರೆ ಸೊ ಅವ್ರಿಗೆ ವೋಟ್ ಮಾಡಿ, ಯಾರಾದರೂ ಆಗಿರ್ಬೋದು. ಓಕೆ, ಸೊ ಇದು ಸದ್ಯಕ್ಕೆ ನನ್ನ ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ಮತ್ತೆ ಆದಷ್ಟು ಬೇಗ. ಬಾಯ್ ಬಾಯ್.